ರಾಮನ ಬಂಟನಾದ ಆಂಜನೇಯ ಸ್ವಾಮಿಯ ನಂಬಿದವರನ್ನು ಆತ ಎಂದಿಗೂ ಕೈಬಿಡೋದಿಲ್ಲ ಎಂಬ ನಂಬಿಕೆ ಭಕ್ತರಲ್ಲಿ ಮನೆ ಮಾಡಿದೆ. ರಘುಕುಲ ತಿಲಕನಿಂದ ಭೂಮಿಯಲ್ಲಿ ಚಿರಂಜೀವಿಯಾಗಿ ನೆಲೆಸು ಎಂದು ವರವನ್ನು ಪಡೆದ ಅಂಜನಿ ಪುತ್ರನು ಈ ಸ್ಥಳದಲ್ಲಿ ಅಭಯಹಸ್ತವನ್ನು ಹಿಡಿದು ತನ್ನ ಬಳಿ ಬರುವ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡ್ತಾ ಇದ್ದಾನೆ. ತುಂಗಭದ್ರಾ ನದಿಯ ಸುಂದರವಾದ ವಿಹಂಗಮ ಹರಿಯುವ ದಡದಲ್ಲಿ ಆಂಜನೇಯ ಸ್ವಾಮಿಯ ಪುರಾತನ ದೇಗುಲವಿದ್ದು, ಈ ಆಲಯಕ್ಕೆ ಸುಮಾರು ಸಾವಿರ ವರ್ಷಗಳ ಇತಿಹಾಸವಿದೆ ಎಂದು ಹೇಳಲಾಗುತ್ತದೆ. ಈ ಪ್ರದೇಶಕ್ಕೆ ಮೊದಲಘಟ್ಟಿ ಎಂಬ ಹೆಸರು ಬರಲು ಒಂದು ಪೌರಾಣಿಕ ಕಾರಣವಿದೆ. ಪುರಾಣದ ಪ್ರಕಾರ ಈ ಸ್ಥಳವು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಹಾಗೂ ಶ್ರೀ ಆಂಜನೇಯ ದೇವರು ಮೊಟ್ಟಮೊದಲು ಭೇಟಿಯಾದ ಸ್ಥಳ. ಇದರಿಂದಲೇ ಈ ಸ್ಥಳಕ್ಕೆ ಮೊದಲ ಭೇಟಿ ಎಂದು ಉತ್ತರ ಕರ್ನಾಟಕದ ಆಡುಭಾಷೆಯಲ್ಲಿ ಕರೆಯಲಾಗುತ್ತಿತ್ತು. ಆನಂತರ ಅದುವೇ ಮೊದಲ ಘಟ್ಟಿ ಆಗಿ ಪರಿವರ್ತನೆಗೊಂಡಿದೆ. ಈ ಕಾರಣದಿಂದ ಇಲ್ಲಿನ ಮುಖ್ಯ ಪ್ರಾಣದೇವರ ವಿಗ್ರಹವನ್ನು ಪಾಂಡವ ವಂಶದ ರಾಜನಾದ ಜನುಮೇಜಯ ಪ್ರತಿಷ್ಠಾಪಿಸಿದ ಎಂದು ಹೇಳಲಾಗುತ್ತದೆ. ಅಲ್ಲದೆ ಕಾಲಕ್ರಮೇಣ ತುಂಗಭದ್ರಾ ನದಿಯಲ್ಲಿ ಮುಳುಗಿ ಹೋಗಿದ್ದ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ವ್ಯಾಸರಾಯರು ಪುನಃ ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಎಂಬ ಮಾತುಗಳು ಈ ಕ್ಷೇತ್ರ ಕುರಿತಾಗಿ ಕೇಳಿಬರುತ್ತಿವೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷದ ಡಿಸೆಂಬರ್ ತಿಂಗಳಿನ ಸಮಯದಲ್ಲಿ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವ ತುಂಗಭದ್ರಾ ನದಿ, ದೇವಾಲಯದ ಹಿಂಭಾಗ ಬೆಳೆದಿರುವ ನೀಲಗಿರಿಯ ವನಗಳು ದೇವಸ್ಥಾನದ ಸೊಬಗನ್ನು ಇಮ್ಮಡಿಗೊಳಿಸುತ್ತಿದೆ.
ಎಲ್ಲರಿಗೆ ನಮಸ್ಕಾರ. ಮೊದಲಗಡ್ಡೆ ದೇವಸ್ಥಾನ, ಆ ದೇವರನ್ನ ಪೂಜೆ ಮಾಡ್ಕೊತ ಬಂದಿದ್ದೀವಿ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇದೆ. ಆ ದೇವಸ್ಥಾನವನ್ನು ಅದನ್ನು ಅಭಿವೃದ್ಧಿ ಮಾಡಬೇಕು. ಅಯೋಧ್ಯೆಯಿಂದ ರಾಮ ಮತ್ತು ಆಂಜನೇಯದಿಂದ ಶ್ರೀ ಆಂಜನೇಯ ಸ್ವಾಮಿ ಬಂದು ಇಬ್ಬರು ಭೇಟಿಯಾಗಿದ್ದ ಸ್ಥಳ ಅಂತೇಳಿ ನಾವು ಕೇಳ್ಕೊಂಡು ದೊಡ್ಡರಾಗಿದ್ದೀವಿ. ಆ ಥರ ಜಾಗದಲ್ಲಿ ನಾವು ಹುಟ್ಟಿದ್ದೀವಿ ಅಂತಂದರೆ ಖಂಡಿತವಾಗಿ ನಾವು ಪುಣ್ಯ ಮಾಡಿದ್ದೀವಿ. ನಾವೆಲ್ಲ ಆ ಜಾಗವನ್ನು ಉನ್ನತೀಕರಣ, ಅಭಿವೃದ್ಧಿ ಮಾಡಬೇಕು, ಅಪ್ಗ್ರೇಡೇಷನ್ ಮಾಡಬೇಕು, ಒಂದು ಪುಣ್ಯಸ್ಥಳ ಮಾಡ್ಬೇಕಂತೇಳಿ ಭಾಳ ಬ್ಯೂಟಿಫುಲ್ ಆಗಿ ಆಲ್ರೆಡಿ ನಾನು ಸ್ಕೆಚನ್ನು ಮಾಡಿಸಿದ್ದೀನಿ. ಅದರಲ್ಲಿ ಹೋಗಿದ ತಕ್ಷಣ ರಾಜ ಗೋಪುರಗಳಿದ್ದಾವೆ, ಒಂದು ಬಸ್ ಸ್ಟಾಪ್ ಇದೆ, ಮುಂದೆ ಬರೋದೊಂದು ದಾರಿ ಇದೆ, ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಪಡೆದು ಹೋಗಕ್ಕೆ ಒಂದು ದಾರಿ ಮಾಡಿದ್ದೀನಿ. ಅಲ್ಲಿ ಒಳ್ಳೆ ರೀತಿಯ ಪಾರ್ಕಿಂಗ್ ಲಾಟ್ಗಳಿದ್ದಾವೆ, ಎಲ್ಲ ಲ್ಯಾಂಡ್ಸ್ಕೇಪಿಂಗ್ ಮಾಡಿ ಒಳ್ಳೆ ರೀತಿಯ ವಾತಾವರಣವನ್ನು ನಾನು ನಾನು ನಿರ್ಮಾಣ ಮಾಡಿದ್ದೀನಿ. ಅಲ್ಲೆಲ್ಲ ಬ್ಯೂಟಿಫುಲ್ ಲೈಟ್ಗಳೆಲ್ಲ ಅಳವಡಿಸಿದ್ದೀನಿ. ಜೈ ಶ್ರೀರಾಮ ಅಂತೇಳಿ ಆ ಆ ಲೈಟಿನ ಕಂಬಗಳಿಗೆಲ್ಲ ಬಂಟಿಂಗ್ಸ್ ಎಲ್ಲ ಹಾಕಿಸಿ ಮುಂದೆ ಹೋಗ್ತಾ ಹೋಗ್ತಾ ಒಂದು ತೇರ್ ಬೀದಿ, ತೇರು ಎಳೆಯುವಾಗ ಅನುಕೂಲ ಆಗಲಿ ಅಂತೇಳಿ ವೈಟ್ ಟ್ಯಾಪಿಂಗ್ ಎಲ್ಲ ಮಾಡಿಸಿ, ಅದಾದ ನಂತರ ಈಗೇನು ಕೆಳಗಡೆ ಕೂತ್ಕೊಂಡು ಹಣ್ಣು ಹಂಪಲಗಳು ಮಾರ್ತಿದ್ದಾರೆ, ಅವರಿಗೆಲ್ಲ ಕಾಂಪ್ಲೆಕ್ಸ್ ಮಾಡಿ ಅದರಲ್ಲಿ ಕುತ್ಕೊಂಡು ಮಾಡಬೇಕು. ಆಮೇಲೆ ಚಿಕ್ಕ ಚಿಕ್ಕ ಅಲ್ಲಿ ಬಂದವರಿಗೆಲ್ಲ ಉಪ್ ಉಪಹಾರ ಮತ್ತು ಊಟಕ್ಕಂತೇಳಿ ಹೋಟ್ಲ್ಗಳೇನು ಮಾಡ್ಕೊಂಡಿದ್ದಾರೆ ಇವತ್ತೇನು ಗುಡಿಸಲು ಟೈಪಲ್ಲಿ, ಅದನ್ನ ಒಂದು ಒಳ್ಳೆ ಬಿಲ್ಡಿಂಗ್ ಟೈಪ್ ಮಾಡಿ ಅವರಿಗೆಲ್ಲ ಕೊಟ್ಟು ಅದರಿಂದ ಬಾಡಿಗೆ ತಗೊಂಡು ಮತ್ತೆ ನಮ್ಮ ದೇವಸ್ಥಾನವನ್ನು ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತೇಳಿ ಸುತ್ತಲೂ ಕಾಂಪೌಂಡ್ ಮಾಡಿ ಸುಮಾರು ಏಳುವರೆ ಸಾವಿರ ವರ್ಷಗಳ ಹಿಂದೆ ರಾಮ ಮತ್ತು ಆಂಜನೇಯ ಅವರು ಲಂಕಾಗೆ ಹೋಗುವಾಗ ಆ ಚಿತ್ರಣಗಳಿಂದಲೇ ನಮಗೆ ಆ ಇತಿಹಾಸವನ್ನು ನಾವು ಮರುಕಳಿಸುವಂತೆ ಅದನ್ನು ಮಾಡಿದ್ದೀನಿ. ತದನಂತರ ಸುಮಾರು ಮೂವತ್ತರಿಂದ ನಲವತ್ತು ಫೀಟಿಂದು ರಾಮ ಮತ್ತು ಆಂಜನೇಯ ಆ ಆ ಜಾಗದಲ್ಲಿ ಇಬ್ಬರು ಏನು ಅಪ್ಪಿಕೊಂಡಿದ್ರು ಅದನ್ನೇ ಸ್ಟ್ಯಾಚು ಆಗಿ ಪರಿವರ್ತನೆ ಮಾಡ್ತಾ ಇದ್ದೀನಿ. ಇದೆಲ್ಲ ಸೇರಿ ಒಂದು ಒಳ್ಳೆಯ ಪುಣ್ಯಸ್ಥಳ, ಒಂದು ಒಳ್ಳೆಯ ಈ ನಮ್ಮ ಭಾರತ ದೇಶ, ನಮ್ಮ ರಾಜ್ಯದಲ್ಲಿನೇ ಒಂದು ಪ್ರಸಿದ್ಧ ತಾಣ ಅಂತೇಳಿ ಮಾಡಲಿಕ್ಕೆ ಹೊರಟಿದ್ದೀನಿ. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರದಿಂದ ಮತ್ತು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟಿಂದ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯವರ ಸಹಾಯದೊಂದಿಗೆ ಸುಮಾರು ಆರರಿಂದ ಎಂಟು ಕೋಟಿ ವೆಚ್ಚದಲ್ಲಿ ಇದೆಲ್ಲ ನಿರ್ಮಾಣ ಆಗ್ತಾ ಇದೆ. ಆ ಕಂಪ್ಲೀಟ್ ಆ ನೀಲ ನಕ್ಷೆಯನ್ನು ತಾವು ನೋಡಬಹುದು.